ನಗರದ ಹೃದಯ ಭಾಗದಲ್ಲಿರುವ ದುರ್ಗಮ್ಮ ಗುಡಿ ಅಂಡರ್ ಪಾಸ್ ಕಾಮಗಾರಿಯು ಪೂರ್ಣಗೊಂಡಿದ್ದು, ಇದೇ ಇಪ್ಪತ್ತಾರರ ಗಣರಾಜ್ಯೋತ್ಸವದ ದಿನದಂದು ಈ ರಸ್ತೆಯ ಸಂಚಾರಕ್ಕೆ ಮುಕ್ತವಾಗಲಿದೆ. ಕಳೆದ ಕೆಲವು ದಿನಗಳಿಂದ ದುರ್ಗಮ್ಮಗುಡಿ ಅಂಡರ್ ಪಾಸ್ ರಸ್ತೆಯ ನವೀಕರಣ ಕಾಮಗಾರಿಯಿಂದ ನಗರ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗಿತ್ತು. ನಗರದ ಜನ ಯಾವಾಗ ಕಾಮಗಾರಿ ಮುಗಿದು ಸಂಚಾರಕ್ಕೆ ಮುಕ್ತವಾಗುತ್ತೆ ಎಂದು ಕಾಯುತ್ತಿದ್ದರು. ರಾಯಲ್ ವೃತ್ತದಿಂದ ದುರ್ಗಮ್ಮ ಗುಡಿ ಅಂಡರ್ ಪಾಸ್ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು, ಈ ಕಾಮಗಾರಿಯನ್ನ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಮುತುವರ್ಜಿ ವಹಿಸಿ ಕಾಮಗಾರಿ ಮಧ್ಯ ಮಧ್ಯದಲ್ಲಿ ಪರಿಶೀಲನೆ ನಡೆಸಿ ಗುಣಮಟ್ಟದ ಕಾಮಗಾರಿ ಮಾಡಿ ಆದಷ್ಟು ಬೇಗ ಸಂಚಾರ ಮುಕ್ತ ಮಾಡಬೇಕೆಂದು ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರಿಗೆ ಸೂಚಿಸಿದ್ದರು. ಅದರಂತೆಯೇ ದುರ್ಗಮ್ಮ ಗುಡಿ ಅಂಡರ್ ಪಾಸ್ ರಸ್ತೆ ಕಾಮಗಾರಿಯು ಆಧುನಿಕವಾಗಿ ನವೀಕರಣಗೊಂಡು ಸುಂದರವಾಗಿ ಸಿಂಗಾರಗೊಂಡು ಇದೇ ತಿಂಗಳ ಜನವರಿ ಇಪ್ಪತ್ತಾರರಿಂದ ಈ ಅಂಡರ್ ಪಾಸ್ನಲ್ಲಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಸಾರ್ವಜನಿಕರು ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಶಾಸಕರು ಭರತ್ ರೆಡ್ಡಿ ಅವರ ಆಧಾರದಿಂದ ಸ್ವಲ್ಪ ದಿನ ತೊಂದರೆ ಆಗಿದೆ. ಆದರೂ ಕೂಡ ಅವರ ಅನುದಾನದಲ್ಲಿ ಭಾರಿ ಚೆನ್ನಾಗಿ ನಡೆದಿದೆ. ಆದರೆ ಜನಗಳು ಮೆಚ್ಚಂತ ಇದು ಬಿಟ್ಟು ಈ ಬ್ರಿಡ್ಜಿಗೆ ಎಲ್ಲರೂ ಅನುಸರಿಸ್ಕೊಂಡು ಅನುಕೂಲವಾಗಿ ಹೋಗಿದ್ದಾರೆ. ಆದರೂ ಕೂಡ ಇವತ್ತಿನಿಂದಲೇ ಈ ಬ್ರಿಡ್ಜ್ ನೋಡಿ ನೋಡಬೇಕು, ಬೆಂಗಳೂರು ಈ- ಈ ಟೈಪ್ ಮಾಡಿದ್ದಾನೆ ಬಸ ಭರತ್ ರೆಡ್ಡಿ ಅವರು. ಅವರಿಗೆ ನನ್ನ ಧನ್ಯವಾದಗಳು ಅಂತ ಹೇಳ್ತೀನಿ.
ಹೆಸರು ಪ್ರೇಮ ಅಂತೇಳಿ. ಚೆನ್ನಾಗಿ ಮಾಡಿದ್ದಾರೆ ರೋಡು. ಭಾಳ ದಿವಸ ಓಡಾಡಕ ನಾನು ಕಾಲೇಜ್ ಓಡಾಡ್ತಾ ಇದ್ದೀನಿ ಹಿಂಗೆ. ಚೆನ್ನಾಗಿ ಮಾಡಿದ್ದಾರೆ ಕೆಲಸ ಅಂತೂ. ಎಮ್ ಎಲ್ ಚೆನ್ನಾಗಿ ಮಾಡಿದ್ದಾರೆ.
ಅಂತೇಳಿ ನಾವು ಇಲ್ಲಿ ಭಾಳ ದಿವಸದಿಂದ ನೋಡ್ತಿದ್ವಿ. ಮಳೆ ಬಂತಪ್ಪ ಅಂದ್ರೆ ಭಾಳ ತುಂಬಿ ಟ್ರಾಫಿಕ್ ಆಗಿ ಗಲೀಜು ಜಾರ್ಕೊಂಡು ಹೋಗುತ್ತಾ ಇರ್ತಿತ್ತು. ನಮ್ಮ ಭರತ್ ರೆಡ್ಡಿ ಸಾರ್ ಬಂದಲ್ಲಿದ್ದ ಇದೇನು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಪರವಾಗಿಲ್ಲ, ಏನಂದರೆ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಓಡಾಡೋಕೆ ಮಾಡೋಕೆ ಭಾಳ ಅನುಕೂಲ ಆಗಿದೆ. ಈಗ ಯಾವಾಗ ಓಪನ್ ಆಗುತ್ತೆ ಅಂಬೋದು ಅದೊಂದೇ ತಿಳ್ಕೊಳ್ಬೇಕು ಅಷ್ಟೇ ನಾವೀಗ. ಅದೇ ಸರ್, ದಿನ ನಡ್ಕೊಂಡು ಹೋಗೋ ದೇವಸ್ಥಾನಕ್ಕೆ ಹೋಗ್ಬೇಕಂತಂದ್ರೆ ಇವ್ರು ಕಂಪ್ಯೂಟರ್ ಕ್ಲಾಸ್ಗಳು ಅದಕ್ಕೆ ಇದಕ್ಕೆ ಹೋಗಪ್ಪ ಅಂದ್ರೆ ಕಾಲೇಜಿಗೆ ಹೋಗಂದ್ರೆ ಭಾಳ ಇಬ್ಬಂದಿ ಆಗ್ತಿತ್ತು, ಸುತ್ತಾಡ್ಕೊಂಡು ಬರೋಕ್ಕಾಗ್ತಿತ್ತು. ಆದರೆ ಭಾಳ ನಿಯರ್ದಲ್ಲೇ ಕೆಲಸನ ಸಕ್ಸಸ್ ಮಾಡಿ ಇದು ಮಾಡಿದ್ದಾರೆ. ಬ ನಮಗಂತೂ ಭಾಳ ಅನುಕೂಲ ಆಗಿದೆ. ಈಗ ಆಟೋದಲ್ಲಿ ಹೋಗಕ್ಕೆ ಮಾಡೋಕೆ, ಬೈಕಿನಲ್ಲಿ ಹೋಗಕ್ಕಂದ್ರೆ ಸುತ್ತಾಡ್ಕೊಂಡು ಬರೋಕಾಗ್ತಿತ್ತು. ಈಗ ಅರ್ಧ ದಾರಿಗೆ ಬಂದು ನಿಂತ್ಕೊಂಡಿದ್ದೀನಿ ಇವ್ರು ಕರ್ಕೊಂಡು ಹೋಗಕ್ಕಂತೇಳಿ. ಯಾಕೆ ಜಲ್ದಿ ಆದಕ್ಕೆ ನಾವು ಬೈಕಿನಲ್ಲೇ ಹೋಗ್ತಿರ್ತೀವಿ ಈಗ. ಬರಕ ಧನ್ಯವಾದಗಳು ಅಂತ ತಿಳಿಸ್ತಿದೀವಿ ಇದು ಜಲ್ದಿ ಮಾಡಿದಕ್ಕೆ, ಮುಗಿಸಿದ್ದಕ್ಕೆ ಇದನ್ನು.